Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಕರ್ನಾಟಕದ ಗತ ವೈಭವ ಹಂಪಿಲಿ ಇದ್ದೀವಿ. ಸೊ ಹಂಪಿಲಿ ಬೆಳ ಬೆಳಗ್ಗೆನೆ ಎದ್ದು ದೇವಸ್ಥಾನನ ಈಗ ಆಲ್ರೆಡಿ ನೋಡಿದ್ದೀವಿ. ಅದ್ರ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಚೆಕ್ ಮಾಡಿದ್ದು. ಸೊ ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ಕಾರ್ ನಿಲ್ಲಿಸಿ ಗೈಡ್ ಜೊತೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಎಲ್ಲ ಶೇರ್ ಮಾಡ್ತೀನಿ. ನಿನ್ನೆ ವ್ಲಾಗಲ್ಲಿ ನಾನು ಹೇಳ್ದಂಗೆ ನಾವು ನಿನ್ನೆ ನೈಟ್ ಬಂದು ಹೋಮ್ ಸ್ಟೇನಲ್ಲಿ ಇದ್ವಿ. ಸೊ ಅಲ್ಲಿಂದ ಚೆಕ್ಔಟ್ ಆಗಿ ಡೈರೆಕ್ಟ್ ನಾವು ಹಂಪಿ ವಿ ವಿರೂಪಾಕ್ಷ ಟೆಂಪಲ್ಗೆ ಬಂದ್ವಿ. ಸೊ ಮೊದಲನೇದಾಗಿ ನಿಮಗೆ ಪಾರ್ಕಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಸಿಗುವಂಥದ್ದೇ ವಿರೂಪಾಕ್ಷ ದೇವಸ್ಥಾನ. ಸೊ ನಾವು ಕಾರಲ್ಲೇ ಹೋಗ್ಬೋದಾಗಿತ್ತು, ಬಟ್ ನಮ್ಮ ಗೈಡ್ ನಮಗೆ ಮಿಸ್ಗೈಡ್ ಮಾಡಿಬಿಟ್ರು ಅಷ್ಟೇ. ಸೊ ಏನಂದರೆ ಅವರು ಎಲ್ಲ ಕಡೆಗೂ ಕಾರ್ ಹೋಗಲ್ಲ, ಸೊ ಆಟೋದಲ್ಲಿ ಹೋಗ್ಬೇಕಂತ ಹೇಳಿದ್ರು. ಬಟ್ ಅವ್ರು ಕರ್ಕೊಂಡು ಹೋಗಿದ್ದಂಥ ಅಷ್ಟೂ ಜಾಗದಲ್ಲಿ ಕಾರ್ ಹೋಗ್ತಾ ಇತ್ತು. ಅವರು ಏನಕ್ಕೂ ಗೊತ್ತಿಲ್ಲ ಆ ಥರ ಹೇಳಿದ್ರು. ಬಟ್ ನಮಗೆ ಅದು ಅವ್ರು ಹೇಳಿದಷ್ಟು ಇಷ್ಟ ಆಗಲಿಲ್ಲ. ಸೊ ನಾನು ಹೇಳೋದು ಒಂದೇ, ನೀವೇನಾದರೂ ಅಲ್ಲಿಗೆ ಹೋದರೆ ಗೈಡೆಲ್ಲ ನೀವು ಪ್ರಿಫರ್ ಮಾಡಬೇಡಿ. ನಾವು ಗೊತ್ತಿರಲಿಲ್ಲ ನಮಗೆ ಹೋಗೋಕ್ಕೆ ಮುಂಚೆ, ಸೊ ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಗೈಡ್ಗೆ ನೀವು ಮೊದಲೇ ಕೇಳಿದ್ರೆ ಅವರು ವೆಹಿಕಲ್ ಚಾರ್ಜು ಸೇರಿ ನಿಮಗೆ ಹೇಳ್ತಾರೆ ಟೋಟಲ್ ಅಮೌಂಟು. ಬಟ್ ನೀವು ಹೋಗೋ ಜಾಗದಲ್ಲಿ ಗೌರ್ಮೆಂಟ್ ಗೈಡ್ಗಳೇ, ಅಂದರೆ ದೇವಸ್ಥಾನದ ಕಡೆಯೇ ಗೈಡ್ ಇರ್ತಾರಲ್ಲ, ಟೂರಿಸ್ಟ್ ಗೈಡ್ಗಳು ಅವರೇ ಇರ್ತಾರೆ. ಸೊ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಇವ್ರೇನಂದರೆ ಆಟೋದಲ್ಲಿ ಕರ್ಕೊಂಡು ಹೋದರು, ಆ ದೇವಸ್ಥಾನದ ಮುಂದೆ ನಿಲ್ಲಿಸಿದ್ರು, ಜೊತೆಗೆ ಸ್ವಲ್ಪ ಆಚೆ ಕಡೆ ನಿಂತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದ್ರು. ಅಷ್ಟು ಬಿಟ್ಟರೆ ಒಳಗಡೆ ಎಲ್ಲ ಬಂದು ನೀಟಾಗಿ ನಮಗೇನು ತೋರಿಸ್ಲಿಲ್ಲ. ಸೊ ಅಲ್ಲಿ ಬೇರೆ ಬೇರೆ ಟೂರಿಸ್ಟ್ ಗೈಡ್ಗಳೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಒಂದೊಂದು ಕಲ್ಲಿಗೂ ಒಂದೊಂದು ಕತೆ ಹೇಳ್ತಾಯಿದ್ರು. ಬಟ್ ಇವರು ಅಷ್ಟೊಂದು ನಮಗೆ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಸೊ ಆದಷ್ಟು ನೀವು ಟೆಂಪಲ್ ಗೈಡ್ಗಳನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಇದು ಹಂಪಿಯ ವಿರೂಪಾಕ್ಷ ದೇವಸ್ಥಾನದ ಒಳಗಡೆ ಇರುವಂಥ ದೃಶ್ಯಗಳು. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನಗಳು. ಬಟ್ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಅಥವಾ ನಾವು ನೋಡಿರೋ ದೇವಸ್ಥಾನಗಳು ಒಂದು ಕಾಲು ಭಾಗನೂ ನೋಡಿಲ್ಲ ನಾವು, ಅಷ್ಟೂ ದೇವಸ್ಥಾನಗಳಿದೆ ಹಂಪಿನಲ್ಲಿ. ಬಟ್ ನಾವು ನೋಡಿದ ಪ್ರತಿಯೊಂದು ದೇವಸ್ಥಾನದಲ್ಲೂ ಒಳಗಡೆ ಗರ್ಭಗುಡಿಲಿ ದೇವರೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಲೋಪ ಮಾಡಿರೋದು, ಭಿನ್ನ ಮಾಡಿರೋದು ಈ ಥರನೇ ಇದೆ ಎಲ್ಲ ಹೊರತು ಯಾವುದು ಕಂಪ್ಲೀಟಾಗಿ ಒಂದು ನಾಲ್ಕೈದು ದೇವಸ್ಥಾನ ಬಿಟ್ಟರೆ ಯಾವ ದೇವಸ್ಥಾನದಲ್ಲೂ ದೇವರೇ ಇಲ್ಲ, ಮೂರ್ತಿ ಇಲ್ಲ, ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದು ಅಂತೆಲ್ಲ ಹೇಳ್ತಾರೆ. ಸೊ ಇದೆಲ್ಲ ಹಾಳು ಮಾಡಿರೋದು. ಎಷ್ಟು ಚೆನ್ನಾಗಿದೆ ಅಂದರೆ ಊರು ಒಂಥರ ದೇವಲೋಕ ಇದ್ದಂಗೆ ಇದೆ, ಬಟ್ ಅಲ್ಲಿ ದೇವ್ರುಗಳಿಲ್ಲ ಅಷ್ಟೇ. ಕೆಲವೊಂದಷ್ಟು ಲೋಪ ಆಗಿರುವಂತಹ ದೇವಸ್ ದೇವರ ವಿಗ್ರಹಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ ಅಂತಲೂ ಹೇಳಿದರು. ಸೊ ವಿರೂಪಾಕ್ಷ ದೇವಸ್ಥಾನದ್ದು ನಾನು ವಿಡಿಯೋ ಕಂಪ್ಲೀಟಾಗಿ ಮಾಡಿದ್ದೀನಿ, ನೀವು ವಿಡಿಯೋ ನೋಡ್ಬೋದು. ಸೊ ನಾವು ಇಲ್ಲಿಗೆ ಹೋಗೋ ಐಡಿಯಾ ಇರಲಿಲ್ಲ. ಸೊ ಫೈನಲಿ ನನ್ನ ಒತ್ತಾಯದ ಮೇರೆಗೆ ಮನೇಲೆಲ್ಲ ಒಪ್ಕೊಂಡು ಬಂದರು. ನಮ್ಮ ಅತ್ತೆಗಂತೂ ಒನ್ ಪರ್ಸೆಂಟು ಇಷ್ಟ ಇರಲಿಲ್ಲ ಬರೋಕ್ಕೆ, ಯಾಕಂದರೆ ಅವ್ರಿಗೆ ಆಲ್ರೆಡಿ ಒಂದು ಎರಡು ಮೂರು ಸರಿ ನೋಡಿದ್ರಂತೆ. ನಮ್ಮ ಮಾವ ಅಂತೂ ಆಲ್ಮೋಸ್ಟ್ ಇಲ್ಲಿ ಅರ್ಧ ನೋಡಿದ್ದಾರೆ. ಕಂಪ್ಲೀಟ್ ಹಂಪಿ ನೋಡೋಕ್ಕೆ ನಿಮಗೆ ತ್ರೀ ಮಂತ್ಸ್ ಟೈಮ್ ಬೇಕಂತೆ ಅಲ್ಲಿನ ಜನ ಹೇಳೋದು. ಸೊ ಫೈನಲಿ ನಾವು ವಿರೂಪಾಕ್ಷ ದೇವರ ದರ್ಶನ ಮಾಡಿಕೊಂಡು, ಸೊ ಇಲ್ಲಿ ಪುಷ್ಕರಣಿ ಇತ್ತು, ಪುಷ್ಕರಣಿ ಹತ್ರ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಮತ್ತೆ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಸಾಕಷ್ಟು ಜನ ನನ್ನ ಈ ವಿಡಿಯೋನಲ್ಲಿ ಇದು ಯಾಕೆ ಅಂತ ಕೇಳ್ಬೋದು, ಬಟ್ ಇತ್ತೀಚೆಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನಾನು ಇದನ್ನು ವಿಡಿಯೋ ಶೇರ್ ಮಾಡಿದ್ಮೇಲೆ ಕ್ಲಾರಿಫಿಕೇಷನ್ ಕೊಡೋಂಥದ್ದು ನನ್ನ ಕರ್ತವ್ಯ ಅಲ್ವಾ. ಸೊ ಅದಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಇತ್ತೀಚೆಗೆ ಒಂದು ಕನ್ಫ್ಯೂಷನಲ್ಲಿ ಇದ್ದೀನಿ, ದಟ್ ನಾವು ಹೊರಗಡೆ ಹೋಗಿ ಬೇರೆ ಸಪ್ರೇಟ್ ಮನೆ ಮಾಡ್ಕೋಬೇಕಾ ಅಥವಾ ಅತ್ತೆ ಮಾವನ ಜೊತೆ ಇದ್ದು ಅತ್ತೆ ಮಾವನ ನೋಡ್ಕೋಬೇಕಾ ಅನ್ನೋಂಥದ್ದು. ಸೊ ಈ ಕನ್ಫ್ಯೂಷನ್ ನನಗೆ hundred and one one percent ನನ್ನ ತಲೇಲಿ ಕೂತ್ಕೊಬಿಟ್ಟಿದೆ. ಏನು ಮಾಡಬೇಕು, ಯಾವ್ದು ಮಾಡಿದ್ರೆ ಸರಿ, ಯಾವ್ದು ಮಾಡಿದ್ರೆ ತಪ್ಪು ಅನ್ನೋದು. ನಿಮ್ಮಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ದೀರಾ ನಿಮ್ಮ ಅತ್ತೆ ಮಾವ ಜೊತೆ ಇರಿ ಅಂತ. ಈವನ್ ವಾಟ್ಸಪ್ಪಲ್ಲಂತೂ ಯಶ್ವಶ ನಂಬರಲ್ಲಿ ತುಂಬ ಜನ ನನಗೆ ತುಂಬ ಚೆನ್ನಾಗಿ ಹೇಳಿದ್ದೀರ ಕೂಡ. ಸೊ ನಿಮ್ಮ ಎಲ್ಲ ಒಪಿನಿಯನ್ ತಗೋಬೇಕು ಅಂತ ಹೇಳಿದರೆ ಅಫ್ಕೋರ್ಸ್ ನಾನು ನಮ್ಮ ಅತ್ತೆ ಮಾವನ ಜೊತೆ ಇರಬೇಕಾಗತ್ತೆ. ಬಟ್ ಕಾರಣಾಂತರಗಳಿಂದ ನಾನು ಸಪ್ರೇಟ್ ಆಗಬೇಕು ಅಂತ ಅಂದ್ಕೊಂಡಿರೋದಂತೂ ನಿಜ. ಸೊ ಅದನ್ನು ನಾನು ಯಾವ ಥರ ಡೀಲ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಸೊ ನಾನು ಹೇಳೋದನ್ನು ಅಥವಾ ನಾನು ಕನ್ವೆ ಮಾಡಬೇಕಾಗಿರೋಂಥ ವಿಷಯನ ನಮ್ಮ ಮನೇಲಿ ಯಾರೂ ತಗೋತಾ ಇಲ್ಲ. ಜೊತೆಗೆ ಮೋರ್ ಓವರ್ ನಾನು ನಮ್ಮ ಮಾವನಿಂದ ಯಶುನ್ ಸಪ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದು ನನಗೆ ಮೇನ್ ಪ್ರಾಬ್ಲಮ್ ಆಗಿರೋದು. ಸೊ ಅವನು ನಮ್ಮ ಮಾವ ಒನ್ ಅವರ್ ಟೂ ಅವರ್ ಮನೇಲಿಲ್ಲ ಅಂತಂದ್ರೇ ಒಂಥರ ಯಾರೋ ಅಂದರೆ ಹಾಲು ಕುಡಿಯೋ ಹಸು ಹೊರ್ಟೋಗಿರುತ್ತಲ್ಲ ಆ ಥರ ಆಡ್ತಾ ಇರ್ತಾನೆ. ಸೊ ನಾನು ಅದು ಆ ಥರ ಆ ಬಾಂಡಿಂಗ್ ಹೆಂಗೆ ಸಪ್ರೇಟ್ ಮಾಡೋದು ಅನ್ನೋದು ಒಂದು. ಜೊತೆಗೆ ಮಾವಂಗೆ ಇವಾಗ ತುಂಬ ಹುಷಾರಿಲ್ಲ. ಸೊ ಸೊ ಆ ವಿಷಯದಲ್ಲಿ ನಾನು ನನ್ನ ಪರ್ಸ್ನಲ್ ವಿಷಯನ ಹೇ ಯಾವ ಥರ ಹೇಳೋದು ಅನ್ನೋದು ಒಂದು. ಜೊತೆಗೆ ನಮ್ಮ ಮನೆಯವ್ರಿಗೆ ಸ್ಪೆಷಲಿ ಯಶುಗೆ ಅವ್ರ ತಾತನ ಬಿಟ್ಟಿರೋಕೆ ಹೆಂಗೆ ಇಷ್ಟ ಅಲ್ವೋ ಅದೇ ಥರ ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಮ್ಮ ಮಾವಂದು ನಮ್ಮ ಮನೆಯವ್ರದ್ದು ತುಂಬ ಸ್ಪೆಷಲ್ ಬಾಂಡಿಂಗ್. ಅವರು ಚಿಕ್ಕ ವಯಸ್ಸಿಂದನೂ ಒಂದೇಟು ಹೊಡೆದಿಲ್ವಂತೆ ನಮ್ಮ ಮನೆಯವ್ರಿಗೆ. ಸೊ ಅವ್ರಿಗೆ ಅವ್ರ ಅಪ್ಪ ಅಂದರೆ ತುಂಬ ಇಷ್ಟ. ಸೊ ಆ ಬಾಂಡಿಂಗ್ನ ನಾನು ಬ್ರೇಕ್ ಮಾಡೋದು ಕಷ್ಟ ಆಗ್ತಾಯಿದೆ. ಸೊ ಇದೆಲ್ಲ ಬ್ರೇಕ್ ಮಾಡಿಕೊಂಡು ನಾನು ಮನೆ ಒಡೆದಿದ್ದ ಪಟ್ಟ ತಗೊಳಕ್ಕೆ ಇಷ್ಟ ಆಗ್ತಾಯಿಲ್ಲ. ಸೊ ಹಾಗಂತ ಜೊತೇಲಿ ಇರಬೇಕು ಅನ್ನೋದು ನನಗೆ ಎಲ್ಲೋ ಒಂದು ಕಡೆ ಹರ್ಟ್ ಅಂತ ಅನಿಸುತ್ತೆ. ಸೊ ಏ ನನ್ನ ಫೀಲಿಂಗ್ಸ್ನ ನಾನು ಹಂಡ್ರೆಡ್ ಪರ್ಸೆಂಟಾಗಿ ಯಾರ ಹತ್ರನೂ ಶೇರ್ ಮಾಡೋದಕ್ಕಾಗ್ತಾಯಿಲ್ಲ, because ಅವ್ರ ಫೀಲಿಂಗ್ಸ್ಗೆ ನಾನು ರೆಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಹೋಗಲ್ಲ ಅಂತನೂ ಅಲ್ಲ, ಹೋಗ್ತೀನಿ ಅಂತನೂ ಅಲ್ಲ, ನಾನು ಒಂಥರ ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಪರಿಸ್ಥಿತಿನ ನಾನು ಯಾರ ಹತ್ರನೂ ಅಷ್ಟೊಂದು ಮುಕ್ತವಾಗಿ ಚರ್ಚೆ ಮಾಡಿ ಅಥವಾ ನನ್ನ ಪರಿಸ್ಥಿತಿನ ನಾನು ಸರಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ವಿಫಲ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಪರಿಸ್ಥಿತಿಗಿಂತ ಬೇರೆಯವ್ರು ಅಂದರೆ ನಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಗಿರೋರ ಪರಿಸ್ಥಿತಿ ಜಾಸ್ತಿ ಇದೆ. ಸೊ ನನ್ನ ಮಕ್ಕಳು ಚಿಕ್ಕವರು, ಎಸ್ ಅಫ್ಕೋರ್ಸ್ ಒಪ್ಕೋತೀನಿ, ಅಂದರೆ ನಮ್ಮ ಅತ್ತೆ ಮಾವ ಮೇಲೆ ನಾನು ಡಿಪೆಂಡ್ ಆಗಲೇಬೇಕು ಮಕ್ಕಳು ಚಿಕ್ಕವರು ಇರೋದ್ರಿಂದ. ಬಟ್ ಇದು ಆದ್ರೂ ನಾನು ಅದು ಓಕೆ ಹೆಂಗೋ ಮ್ಯಾನೇಜ್ ಮಾಡ್ಕೋತೀನಿ ಅಂತ ಹೇಳಿ ನಾನು ಈ ಡಿಸಿಷನ್ ತೊಗೊಂಡಿದ್ದೆ. ಬಟ್ ಮಕ್ಕಳಿಗೆ ಇರೋವಂಥ ಅಟ್ಯಾಚ್ಮೆಂಟ್, ಅದರಲ್ಲೂ ಯಶುಗಿರೋವಂಥ ಅಟ್ಯಾಚ್ಮೆಂಟ್ನ ನಾನು ಬ್ರೇಕ್ ಮಾಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಇನ್ ಕೇಸ್ ನಾನು ಅವ್ನಿಗೆ ಏನಾದರೂ ಈ ಥರ ಸಪ್ರೇಟಾಗಿ ವಿಷಯ ಹೇಳೋಕ್ಕೆ ಸ್ಟಾರ್ಟ್, ಸಪ್ರೇಟ್ ಆಗೋಣ, ಬೇರೆ ಮನೆಗೆ ಹೋಗೋಣ ಅಂತ ಹೇಳೋ ವಿಷಯ ಸ್ಟಾರ್ಟ್ ಮಾಡಿದ್ರೆ ಅವನು ಮೇಲ್ಗಡೆ ಮನೆಗೆ ಬರೋದಿಲ್ಲ, ಆ ಥರ ಮಾಡ್ತಾನೆ ಅವನು. ಸೊ ಅದು ಒಂದು ನನಗೆ ಒಂದು ಏನು ತ ಯಾವ ಥರ ಅದನ್ನು ನಾನು <laughs> ತಗೋಬೇಕು ಅನ್ನೋದು ಗೊತ್ತಾಗಲ್ಲ. ಜೊತೆಗೆ ಸ್ಕೂಲಲ್ಲಿ ಒಂದಷ್ಟು ಜನ ಫ್ರೆಂಡ್ಸು ವ್ಲಾಗ್ ನೋಡ್ತಾರಂತೆ. ಸೊ ಅವರೆಲ್ಲರೂ ಕೇಳಿದ್ರಂತೆ, ನೀವು ಸಪ್ರೇಟ್ ಮನೆಗೆ ಹೋಗ್ತಾ ಇದ್ದೀರಾ ಅಂತ. ಸೊ ಅವ್ರು ಕೇಳಿದ್ರು ಅಂತ ಅವನು ಒಂದು ದಿನ ಎಲ್ಲ ಫುಲ್ ಜಗಳ ನನ್ನ ಹತ್ರ, ನೀನು ಯಾಕೆ ಹೇಳ್ದೆ ಹಂಗಂತ ಅಂತ. ಸೊ ಈ ಥರ ಅವ್ನ ಬಾಂಡಿಂಗು, ನಾನು ತಾತನ ಬಿಟ್ಬಿಟ್ಟು ಬರಲ್ಲ, ಬೈ ಚಾನ್ಸ್ ನಾವು ಬೇರೆ ಮನೆಗೆ ಹೋಗಲೇಬೇಕು ಅಂತಿದ್ರೆ ತಾತನೂ ಜೊತೆಗೆ ಬರಲಿ ಅನ್ನೋದು ಅವನ ಒಪಿನಿಯನ್. ಸೊ ನಮ್ಮ ಮಾವನ ಕರ್ಕೊಂಡು ಹೋಗೋಕೆ ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ಊರು ಕಟ್ಟಿರೋ ಮನೇನ ಬಿಟ್ಟು ಬನ್ನಿ ಅಂತ ಹೇಳೋಕ್ಕೆ ನಮಗೆ ಯಾವುದೇ ರೀತಿಯಲ್ಲಿ ರೈಟ್ಸ್ ಇಲ್ಲ, ಅಥವಾ ಹೇಳೋಕ್ಕೆ ನಮ್ಗೆ ಬಾಯಿ ಕೂಡ ಬರಲ್ಲ. ಸೊ ಈ ಎಲ್ಲ ಟಫ್ ಸಿಚುಯೇಷನ್ ನಂದು. ಸೊ ತುಂಬ ಜನ ತುಂಬ ಈಸಿಯಾಗಿ ಕೇಳ್ತೀರಾ, ಯಾವಾಗ ನೀವು ಶಿಫ್ಟ್ ಆಗ್ತೀರಾ ಅಂತ. ನನಗೆ ಶಿಫ್ಟ್ ಆಗೋಕ್ಕೆ ಪ್ರಾಬ್ಲಮ್ ಇಲ್ಲ, ಅಥವಾ ರೆಂಟೋ ಅಡ್ವಾನ್ಸೋ ಏನೋ ಏನೋ ದೇವ್ರಿಟ್ಟಂಗೆ ಆಗುತ್ತೆ. ಬಟ್ ಶಿಫ್ಟ್ ಆಗೋಕ್ಕೆ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ಈ ಎಲ್ಲ ಪ್ರಾಬ್ಲಮ್ಸ್ಗಳಿಂದ ಶಿಫ್ಟ್ ಆಗೋದು ನನಗೆ ಇನ್ನು ಕ್ವೆಶ್ಚನ್ ಮಾರ್ಕ್ ಆಗೇ ಉಳಿದಿದೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಈ ಸಿಚುಯೇಷನಲ್ಲಿದ್ದರೆ ನೀವು ಹೇಗೆ ಫೇಸ್ ಮಾಡ್ತಾಯಿದ್ರಿ ಅಥವಾ ಏನು ಮಾಡ್ತಾಯಿದ್ರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಸೊ <laughs> ತುಂಬ ಜನ ಪಾಸಿಟಿವ್ ಆಗಿ ಹೇಳ್ತೀರಾ ಗೊತ್ತು. ನೋಡೋಣ ಮುಂದೆ ಏನು ಡಿಸೈಡ್ ಮಾಡಬಹುದು, ಅಥವಾ ನಮಗೂ ಕೂಡ ಏನೋ ಒಂದು ಚೇಂಜ್ ಬೇಕು ಲೈಫಲ್ಲಿ ಅಂತ ಅನಿಸಿದೆ. ಸೊ ಏನು ಮಾಡ್ಬೋದು ಅಂದರೆ ಈ ಡಿಸಿಷನ್ ಮೇನ್ಲಿ ನಂದು ಮಾತ್ರ. ಲೈಕ್ ಹೊರಗಡೆ ಹೋಗಿ ಬೇರೆ ಕಡೆ ಇರಬೇಕು, ನಮಗೂ ಬೇರೆ ಅಟ್ಮಾಸ್ಫಿಯರ್ ಬೇಕು ಅನ್ನೋದು ನನ್ನ ಒಪಿನಿಯನ್ ಮಾತ್ರ. ಅದು ನಮ್ಮ ಅತ್ತೆ ಮಾವನಿಂದ ತೊಂದರೆ ಆಗಿದೆ ಅಥವಾ ಇರೋಕ್ಕಾಗಲ್ಲ ಅಂತ ಅಲ್ಲ. ಬಟ್ ನನಗೆ ಅದು ಹಾನೆಸ್ಟಾಗಿ ಮನದಾಳದಿಂದ ಒಂದು ಸ್ವಲ್ಪ ಆ ಥರ ಒಪಿನಿಯನ್ ಬಂದಿದ್ದು ನಿಜ. ಬಟ್ ಇದು ನನ್ನ ನಮ್ಮ ಮನೆಯವ್ರಿಗಾಗಲಿ ನಮ್ಮ ಅತ್ತೆ ಮಾವಂಗಾಗಲಿ, ಮನೆಯವ್ರು ಮೀನ್ಸ್ ನಮ್ಮ ಯಜಮಾನ್ರು, ಯಶುಗೆ ನಾಲ್ಕು ಜನಕ್ಕೂ ಇಷ್ಟ ಇಲ್ಲ. ಸೊ ಇವ್ರು ನಾಲ್ಕು ಜನ ಬಾಂಡಿಂಗ್ನ ಬ್ರೇಕ್ ಮಾಡಿ ನಾನು ಹೊರಗಡೆ ಹೋಗಬೇಕು ಅನ್ನೋದು ಇವಾಗ ನನ್ನ ಮುಂದೆ ಇರುವಂಥ ಒಂದು ಕ್ವಶನ್ ಆಗಿದೆ. ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ಇದ್ರ ಬಗ್ಗೆ ನಮ್ಮ ಮಾವ ಸಾಕಷ್ಟು ಸರಿ ಸೀರಿಯಸ್ ಆಗಿ ವಾರ್ನಿಂಗ್ಸ್ ಕೊಟ್ಟಿದ್ದಾರೆ. ಆ ವಾರ್ನಿಂಗ್ಸ್ ನಡುವೆ ಕೂಡ ನಾನು ನನ್ನ ಒಪಿನಿಯನ್ನ ಚೇಂಜ್ ಮಾಡಬೇಕು ಅಂತ ನನಗೆ ಅನಿಸ್ತಾ ಇಲ್ಲ. ಸೊ ಇದು ನಿಮಗೆ ಮೊಂಡ್ವಾದ ಅಂತನೋ ಅಥವಾ ಹಠಮಾರಿ ಅಂತನೋ ಅನಿಸ್ಬೋದು, ಬಟ್ ಮನಸ್ಸು ಹೇಳಿದಾಗ ಅದನ್ನು ಕೇಳಬೇಕು ಅಥವಾ ಮನ್ಸಿಗೆ ನೋವಾದಾಗ ಆ ಜಾಗದಲ್ಲಿ ಇರಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಸೊ ಏನೇನಿಲ್ಲ, ಇದನ್ನು ಯಾವುದೇ ರೀತಿ ನೆಗೆಟಿವ್ ಆಗೋ ಪಾಸಿಟಿವ್ ಆಗೋ ಇನ್ನೊಂದು ಕಡೆ ಹೋಗಿ ಕಮೆಂಟ್ ಹಾಕೋದೆಲ್ಲ ದಯವಿಟ್ಟು ಮಾಡಬೇಡಿ. ಸೊ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ನಾವು ಹಂಪಿಲಿ ಹೋಗಿದಂಥ ಪ್ಲೇಸಸ್ ಎಲ್ಲ ನೀವು ನೋಡಬೇಕು ಅಂತ ಇದ್ದರೆ ನಾವು ಫೇಸ್ಬುಕ್ ಪೇಜಲ್ಲಿ ಪ್ರತಿಯೊಂದ್ರದ್ದು ಸಪ್ರೇಟಾಗಿ ವೀಡಿಯೋ ಹಾಕಿರ್ತೀನಿ, ನೀವು ಚೆಕ್ ಮಾಡಿ ಅಲ್ಲಿ ಇಂಡಿವಿಜುವಲ್ ಆಗಿ ವೀಡಿಯೋಸ್ ನೋಡ್ಬೋದು. ಸೊ ಇದರಲ್ಲಿ ಒಂದೊಂದಷ್ಟು ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿದ್ದೀನಿ, ಯಾಕಂದರೆ ಡೀಟೇಲಾಗಿ ಹಾಕಿದ್ರೆ ವ್ಲಾಗ್ ಚಾನಲಲ್ಲಿ ಯಾರಿಗೂ ಅಷ್ಟಾಗಿ ಇಂಟ್ರೆಸ್ಟ್ ಇರಲ್ಲ. ಸೊ ಅದಕ್ಕೆ ನಾನು ಅದನ್ನು ಫೇಸ್ಬುಕ್ಕಲ್ಲಿ ಹಾಕ್ತೀನಿ, ಫೇಸ್ಬುಕ್ಕಲ್ಲಿ ತುಂಬ ಜನ ನೋಡ್ತಾರೆ. ಸೊ ಅದಕ್ಕಾಗಿ ನಾನು ಒಂದೊಂದನ್ನು ಸಪ್ರೇಟಾಗಿ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೋಡಿ, ಇದು ಬಂದು ರಾಣಿಯವರ ಸ್ನಾನಗೃಹ ಅಂತೆ. ಸ್ನಾನ ಮಾಡೋಕ್ಕೆ ಎಷ್ಟು ದೊಡ್ಡ ಮನೆ ಕಟ್ಕೊಂಡಿದ್ರು ಆ ಕಾಲದಲ್ಲಿ. ಸೊ ನಾನು ಅದನ್ನೇ ರೇಗಿಸ್ತಾ ಇದ್ದೆ, ಇದರಿಂದ ಡೈರೆಕ್ಟಾಗಿ ನದಿಯಿಂದ ನೀರು ಬರೋದಂತೆ. ಸೊ ಇದೆಲ್ಲ ಯಾವುದೋ ಯುರೋಪಿಯನ್ ವಾಸ್ತುಶಿಲ್ಪದ ಪ್ರಕಾರ ಕಟ್ಕೊಂಡಿರೋಂಥದ್ದು ಅಂತೆಲ್ಲ ಅಲ್ಲಿ ಮೆನ್ಷನ್ ಮಾಡಿದರು. ಸೊ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳೆಲ್ಲ ತುಂಬ ಜನ ಬಂದಿದ್ದರು, ಅಲ್ಲೇ ಬರ್ತಾನೆ ಇದ್ದರು, ಮತ್ತು ಅಲ್ಲೇ ಕುತ್ಕೊಂಡು ಪಾಠ ಎಲ್ಲ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಕೂಡ ಯಾವುದ್ಯಾವ್ದೆಲ್ಲ ಪ್ಲೇಸಸ್ನ ಚಿಕ್ಕದಾಗಿ ನೋಡ್ಬೋದು ನೋಡ್ಕೊಂಡು ಬಂದ್ವಿ. ಅಟ್ ಲಾಸ್ಟ್ ನಾವು ವಿಜಯ ವಿಠ್ಠಲ ಟೆಂಪಲ್ಗೆ ಹೋಗಿದ್ವಿ. ಸೊ ಅಲ್ಲಿ ಹಂಪಿದು ರಥ ಅಂದರೆ ನೋಟ್ ಮೇಲೆ ಪ್ರಿಂಟ್ ಆಗಿದೆಯಲ್ಲ ಅದೆಲ್ಲ ನೋಡ್ಕೊಂಡು ನೋಡಿ, ಇದೇನೇ ಅದು. ಸೊ ಅದನ್ನೆಲ್ಲ ನೋಡಿಕೊಂಡು ಸುಬ್ಬುಗಂತೂ ನಿದ್ದೆ ಬಂದಿತ್ತು, ಅವನ್ನ ಹ್ಯಾಂಡಲ್ ಮಾಡೋದೇ ಕಷ್ಟ ಆಗೋಗಿತ್ತು. ಸೊ ಫೈನಲಿ ನಾವು ಇನ್ನೊಂದು ಸರಿ ಯಾವಾಗಾದರೂ ಬರ್ತೀವಿ ಸರ್, ಇಲ್ಲಿಗೆ ಸಾಕು ಅಂತ ನಮ್ಮ ಗೈಡ್ಗೆ ಹೇಳಿ, ನಮ್ಮ ಗೈಡ್ಗೆ ಒಬ್ರಿಗೆ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು, ಬಟ್ ನಾವು ಸ್ವಲ್ಪ ಕಡಿಮೆ ಮಾಡಿ ಕೊಟ್ವಿ. ಯಾಕಂದರೆ ನಾವು ಜಾಸ್ತಿ ಪ್ಲೇಸಸ್ ನೋಡಲಿಲ್ಲ. ಸುಮಾರು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟರಲ್ಲೆಲ್ಲ ನಾವು ನಮ್ಮ ಹಂಪಿ ಟ್ರಿಪ್ನ <laughs> ಮುಗಿಸಿದ್ವಿ. ಸೊ ಅದಕ್ಕೆ ನಮಗೆ ಎಷ್ಟು ಕೊಡ್ಬೋದು ವರ್ತ್ ಅನಿಸುತ್ತೋ ಅಷ್ಟು ಕೊಟ್ವಿ. ಆಟೋದಲ್ಲಿ ಟ್ರಾವೆಲ್ ಮಾಡಿರೋದ್ರಿಂದ ಅದ್ರ ಚಾರ್ಜಸ್ ಅಂತೂ ನಾವು ಪೇ ಮಾಡಲೇಬೇಕಾಗಿತ್ತು. ಸೊ ಎಲ್ಲ ಕೊಟ್ಟು, ಮತ್ತು ಈ ವಿಜಯ ವಿಠ್ಠಲ ಟೆಂಪಲ್ಗೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಟಿಕೆಟ್ಸ್ ತೊಗೋಬೇಕು, ವೆಹಿಕಲ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಸೊ ಅದೆಲ್ಲ ಹೋಗಿ ನೋಡಿಕೊಂಡು ಬರೋದು. ನೋಡಿ ಇಲ್ಲಿ ಒಬ್ಬೊಬ್ಬರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ ಗೈಡು, ಬಟ್ ನಮಗೆ ಈ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡಲೇ ಇಲ್ಲ ಅವರು. ಸೊ ಅದಕ್ಕೆ ಬೇಜಾರಾಯಿತು. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ಸು. ಹೋಪ್ ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೋದು ಅಥವಾ ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನು ಅದನ್ನು ಶೇರ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಯಾರಾದರೂ ಹಂಪಿ ಟ್ರಿಪ್ ಹೋಗಿ ಎಲ್ಲೆಲ್ಲೆಲ್ಲ ನೋಡಿದ್ರಿ ಟ್ರಾವೆಲ್ ಲೊಕೇಶನ್ಸ್ನ, ಅದನ್ನು ಕಮೆಂಟಲ್ಲಿ ಹೇಳಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ಹೇಳ್ಬೋದು. ಸೊ ಇಲ್ಲೆಲ್ಲ ಫೋಟೋಸ್ ತೊಗೋಬೇಕಂತ ತುಂಬ ಆಸೆ ಇತ್ತು. ಬಟ್ ನಮ್ಮ ಸುಬ್ಬು ಅಳು ಕಡೆಯಿಂದ ಕೆಲವೊಂದಷ್ಟು ಮಾತ್ರ ಸಾಧ್ಯ ಆಯಿತು. ಸೊ ನಮ್ಮ ಅತ್ತೆದು, ನಮ್ಮ ಮಾವಂದು ಎಲ್ಲ ಒಂಥರ ಮೆಮೊರಿ ಅಂತ ಹೇಳ್ಬೋದು. ಸೊ ನಮ್ಮ ಗ್ಯಾಲರಿಲಿ ಅದು ಕೂಡ ಸೇವ್ ಆಗಿದೆ. ಸೊ ಎಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.